ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 54ನೆಯ ಸ್ವರ್ಗ. ಶಬಲೆಯನ್ನು ಬಲಾತ್ಕಾರಪೂರ್ವಕವಾಗಿ ಸೆಳೆದುಕೊಂಡು ಹೋಗಲು ವಿಶ್ವಾಮಿತ್ರರ ಪ್ರಯತ್ನ. ವಸಿಷ್ಠರಲ್ಲಿ ಶಬಲೆಯ ಪ್ರಲಾಪ. ಅವರ ಆಜ್ಞೆಯಂತೆ ಶಬಲೆಯಿಂದ ಶಕ ಯವನಾದಿಗಳ ಸೃಷ್ಟಿ ಮತ್ತು ವಿಶ್ವಾಮಿತ್ರರ ಸೈನ್ಯದ ಸಂಹಾರ. ರಾಮ ಅಪಾರವಾದ ಮೌಲ್ಯ ವಿನಿಮಯದಿಂದಲೂ ವಸಿಷ್ಠರು ಶಬಲೆಯನ್ನು ಪರಿತ್ಯಜಿಸಲು ಒಪ್ಪದಿದ್ದಾಗ ವಿಶ್ವಾಮಿತ್ರರು ವಸಿಷ್ಠರ ಕಾಮಧೇನುವನ್ನು ಬಲಾತ್ಕಾರಪೂರ್ವಕವಾಗಿ ಸೆಳೆದುಕೊಂಡು ಹೊರಟರು. ಅವರಿಂದ ಬಲಾತ್ಕಾರಪೂರ್ವಕವಾಗಿ ಸೆಳೆಯಲ್ಪಡುತ್ತಿದ್ದ ಶಬಲೆಯು ದುಃಖದಿಂದ ರೋದನ ಮಾಡುತ್ತಾ ಶೋಕಾಕ್ರಾಂತಳಾಗಿ ತನ್ನಲ್ಲಿಯೇ ಚಿಂತಿಸಿದಳು. ವಿಶ್ವಾಮಿತ್ರನಿಂದಲೂ ಮತ್ತು ಅವನ ಸೇವಕರಿಂದಲೂ ಸೆಳೆಯಲ್ಪಡುತ್ತಾ ಬಹಳ ದುಃಖಿತಳಾಗಿರುವ ನನ್ನನ್ನು ಮಹಾತ್ಮರಾದ ವಸಿಷ್ಠರು ಪರಿತ್ಯಜಿಸಿಬಿಟ್ಟರೆ. ಆತ್ಮದರ್ಶಿಗಳಾದ ಮಹರ್ಷಿಗಳಿಗೆ ನಾನು ಯಾವ ಅಪರಾಧವನ್ನು ಮಾಡಿದೆನು? ನಾನು ನಿಶ್ಚಯವಾಗಿಯೂ ಪಾಪರಹಿತಳು. ಮೇಲಾಗಿ ನಾನವರ ಪರಮ ಭಕ್ತಳೂ ಆಗಿದ್ದೇನೆ. ಅವರಿಗೂ ನಾನು ಇಷ್ಟಳಾಗಿಯೇ ಇದ್ದೇನೆ. ಹೀಗಿದ್ದು ಧಾರ್ಮಿಕರಾದ ವಸಿಷ್ಠರು ಇಂದು ನನ್ನನ್ನು ಪರಿತ್ಯಜಿಸುತ್ತಿದ್ದಾರೆ. ಹೀಗೆ ಬಾರಿ ಬಾರಿಗೂ ಚಿಂತಿಸುತ್ತಾ ನಿಟ್ಟುಸಿರು ಬಿಡುತ್ತಾ ಶಬಲೆಯು ಶ್ರೇಷ್ಠವಾದ ಓಜಸ್ಸಿನಿಂದ ಕೂಡಿದ್ದ ವಸಿಷ್ಠರ ಸಮೀಪಕ್ಕೆ ಅತಿವೇಗದಿಂದ ಧಾವಿಸಿದಳು. ತನ್ನನ್ನು ಸುತ್ತಮುತ್ತಲೂ ಹಿಡಿದುಕೊಂಡು ಸೆಳೆದಾಡುತ್ತಿದ್ದ ನೂರಾರು ರಾಜಸೇವಕರನ್ನು ಕ್ಷಣ ಮಾತ್ರದಲ್ಲಿ ಮೈಯುದರಿ ಕೆಳಕ್ಕೆ ಕೆಡವಿ ವಾಯುವೇಗದಿಂದ ಓಡುತ್ತಾ ಮಹಾತ್ಮರಾದ ವಸಿಷ್ಠರ ಪಾದಕಮಲಗಳನ್ನು ಸೇರಿದಳು. ಹಾಗೆ ಬಂದ ಶಬಲೆಯು ಅಳುತ್ತಾ ಮಹರ್ಷಿಗಳೇ ಮಹರ್ಷಿಗಳೇ ಎಂದು ಕಿರುಚುತ್ತಾ ವಸಿಷ್ಠರ ಮುಂದೆ ನಿಂತು ಬಿಕ್ಕಿ ಬಿಕ್ಕಿ ಅಳುತ್ತಲೇ ಮೇಘದಂತೆ ಗಂಭೀರವಾದ ಧ್ವನಿಯಲ್ಲಿ ಹೇಳಿದಳು. ಪೂಜ್ಯರೇ, ನೀವೇಕೆ ನನ್ನನ್ನು ಪರಿತ್ಯಜಿಸಿದಿರಿ? ನೀವು ಪರಿತ್ಯಜಿಸಿದ ಕಾರಣದಿಂದಾಗಿ ಈ ವಿಶ್ವಾಮಿತ್ರನ ರಾಜಭಟರು ನನ್ನನ್ನು ಸೆಳೆದೊಯ್ಯುತ್ತಿರುವರು. ಶಬಲೆಯು ಹೀಗೆ ಹೇಳಲು ಬ್ರಹ್ಮರ್ಷಿಗಳಾದ ವಸಿಷ್ಠರು ಶೋಕ ಸಂತಪ್ತ ಹೃದಯಳಾದ ತಂಗಿಯಂತಿದ್ದ ಶಬಲೆಗೆ ಹೇಳಿದರು. ಶಬಲೆ, ನಾನು ನಿನ್ನನ್ನೆಂದಿಗೂ ಪರಿತ್ಯಜಿಸುವುದಿಲ್ಲ. ನೀನು ನನಗೆ ಯಾವ ವಿಧವಾದ ಅಪಕಾರವನ್ನೂ ಮಾಡಿಲ್ಲ. ಆದರೆ ಬಲದಿಂದ ಉನ್ಮತ್ತನಾಗಿರುವ ಮಹಾಬಲಶಾಲಿಯಾದ ಈ ರಾಜನು ನನ್ನ ಅನುಮತಿಯಿಲ್ಲದೆಯೇ ಬಲಾತ್ಕಾರಪೂರ್ವಕವಾಗಿ ನಿನ್ನನ್ನು ಸೆಳೆದೊಯ್ಯುತ್ತಿದ್ದಾನೆ. ಈಗ ನಾನೇನು ಮಾಡಲಿ? ಅವನಷ್ಟು ಬಲವು ನನಗಿಲ್ಲ. ಪ್ರಕೃತದಲ್ಲಿ ಈ ರಾಜನು ನನ್ನ ಅತಿಥಿಯಾಗಿರುವನು, ಬಲಿಷ್ಠನಾದ ರಾಜ.
ಅದರಲ್ಲಿಯೂ ಕ್ಷತ್ರಿಯ ರಾಜ, ಚಕ್ರವರ್ತಿ, ಇಂತಹವನ ವಿಷಯದಲ್ಲಿ ನಾನೇನು ಮಾಡಬಲ್ಲೆನು? ಇದೂ ಅಲ್ಲದೆ ಕುದುರೆಗಳಿಂದಲೂ ರಥಗಳಿಂದಲೂ ಆನೆಗಳಿಂದಲೂ ಧ್ವಜ ಪತಾಕೆಗಳಿಂದಲೂ ಕಾಲಾಳುಗಳಿಂದಲೂ ಪರಿಪೂರ್ಣವಾಗಿರುವ ಒಂದು ಅಕ್ಷೋಹಿಣಿ ಸೈನ್ಯವು ಇವನಲ್ಲಿದೆ. ಅದರಿಂದಿವನು ಮಹಾಬಲಶಾಲಿಯಾಗಿದ್ದಾನೆ. ವಸಿಷ್ಠರು ಹೀಗೆ ಹೇಳಲಾಗಿ ವಚನಯಜ್ಞಳಾದ ಶಬಲೆಯು ಅಸಮಾನವಾದ ಕಾಂತಿಯಿಂದ ಕೂಡಿರುವ ಬ್ರಹ್ಮರ್ಷಿಗಳಾದ ವಸಿಷ್ಠರಿಗೆ ವಿನಯಯುಕ್ತವಾದ ಈ ಮಾತುಗಳನ್ನು ಹೇಳಿದಳು. ಮಹರ್ಷಿಗಳೇ, ಬ್ರಾಹ್ಮಣನಿಗಿರುವ ಬಲದೊಡನೆ ಹೋಲಿಸಿದರೆ ಕ್ಷತ್ರಿಯನ ಬಲವು ಅಲ್ಪವೆಂದೇ ತತ್ವಜ್ಞರು ಹೇಳುತ್ತಾರೆ. ನನಗೆ ತಿಳಿದಿರುವಂತೆ ಬ್ರಹ್ಮಬಲವೆಂಬುದು ದಿವ್ಯವಾದುದು ಮತ್ತು ಕ್ಷತ್ರಿಯನಿಗಿರುವ ಬಲಕ್ಕಿಂತಲೂ ಹೆಚ್ಚಿನದು. ನಿಮ್ಮ ಬಲವನ್ನು ಅಳೆಯುವ ಸಾಧ್ಯತೆಯೇ ಇಲ್ಲ. ಅಪ್ರಮೇಯವಾದ ಬಲವುಳ್ಳವರು ನೀವು. ನಿಮ್ಮ ತೇಜಸ್ಸು ಸಹಿಸಲು ಅಶಕ್ಯವಾದುದು. ದುರಾಸದವಾದ ಬ್ರಹ್ಮ ತೇಜಸ್ಸನ್ನು ನೀವು ಹೊಂದಿರುವಿರಿ. ಆದುದರಿಂದ ಮಹಾಪರಾಕ್ರಮವುಳ್ಳ ವಿಶ್ವಾಮಿತ್ರನು ನಿಮಗಿಂತಲೂ ಹೆಚ್ಚಿನ ಬಲಶಾಲಿಯಲ್ಲ. ನಿಮ್ಮಿಂದ ಪೋಷಿತಳಾಗಿ ಮತ್ತು ಅನುಗ್ರಹೀತಳಾಗಿ ಬ್ರಹ್ಮಬಲವನ್ನು ಪಡೆದಿರುವ ನನ್ನನ್ನು ವಿಶ್ವಾಮಿತ್ರನ ದರ್ಪ ವಿಧ್ವಂಸನ ಕಾರ್ಯಕ್ಕೆ ನಿಯೋಜಿಸಿರಿ, ಅನುಗ್ರಹಿಸಿ ಕಳುಹಿಸಿರಿ. ದುರಾತ್ಮನಾದ ಆ ವಿಶ್ವಾಮಿತ್ರನಿಗೆ ಯಾವ ದರ್ಪವಿದೆಯೋ, ಯಾವ ಬಲವಿದೆಯೋ ಅವೆಲ್ಲವನ್ನು ಕ್ಷಣ ಮಾತ್ರದಲ್ಲಿ ನಾಶಪಡಿಸುವೆನು. ರಾಮ, ಶಬಲೆಯು ಹೀಗೆ ಹೇಳಿದ ನಂತರ ಮಹಾಯಶೋವಂತರಾದ ವಸಿಷ್ಠರು, ಶಬಲೆ, ನಿನ್ನ ಇಚ್ಛೆಯಂತೆ ಶತ್ರುಬಲ ವಿನಾಶಕವಾದ ಸೈನ್ಯವನ್ನು ಸೃಷ್ಟಿಸು ಎಂದರು. ರಾಮ, ವಸಿಷ್ಠರಿಂದ ಅನುಗ್ರಹ ವಚನವನ್ನು ಪಡೆದು ಶಬಲೆಯು ಹುಂಬಾ ಎಂದು ಧ್ವನಿ ಮಾಡಿತು. ಒಡನೆಯೇ ಪಹ್ಲವ, ಶಕ, ಯವನ, ಕಾಂಭೋಜ, ಬರ್ಬರರೇ ಮುಂತಾದ ಮ್ಲೇಚ್ಛ ಜಾತಿಯ ಸೈನಿಕರನ್ನು ನೂರಾರು ಸಂಖ್ಯೆಯಲ್ಲಿ ಸೃಷ್ಟಿಸಿದಳು. ವಿಶ್ವಾಮಿತ್ರರು ನೋಡುತ್ತಿದ್ದಂತೆಯೇ ಅವರ ಅಪಾರ ಸೈನ್ಯಗಳೆಲ್ಲವನ್ನೂ ಶಬಲೆಯಿಂದ ಉತ್ಪನ್ನರಾದ ಸೈನಿಕರು ಧ್ವಂಸ ಮಾಡುತ್ತಿದ್ದರು. ಶಬಲೆಯು ಸೈನ್ಯಗಳನ್ನು ಸೃಷ್ಟಿಸುವಳೆಂದಾಗಲಿ, ಆ ಸೈನ್ಯಗಳು ತಮ್ಮ ಸೈನಿಕರನ್ನು ವಿನಾಶ ಮಾಡುವುದೆಂದಾಗಲಿ ವಿಶ್ವಾಮಿತ್ರರು ಯೋಚಿಸಿರಲಿಲ್ಲ. ತಮ್ಮ ಕಣ್ಣೆದುರಿನಲ್ಲಿಯೇ ಸೈನ್ಯಗಳು ಸಾವಿರಾರು ಸಂಖ್ಯೆಯಲ್ಲಿ ವಿನಾಶವಾದುದನ್ನು ಕಂಡು ವಿಶ್ವಾಮಿತ್ರರು ಅತಿ ಕ್ರುದ್ಧರಾದರು. ಕೋಪದಿಂದ ವಿಕಸಿತವಾದ ಕ್ರೂರ ದೃಷ್ಟಿಯುಳ್ಳ ವಿಶ್ವಾಮಿತ್ರರು ರಥದಲ್ಲಿ ಕುಳಿತು ಮ್ಲೇಚ್ಛ ಸೈನಿಕರನ್ನು ಎದುರಿಸಿ ಅನೇಕ ವಿಧವಾದ ಆಯುಧ ವಿಶೇಷಗಳಿಂದ ಪಹ್ಲವಾದಿಗಳನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡಿದರು. ತಾನು ಸೃಷ್ಟಿಸಿದ ನೂರಾರು ಪಹ್ಲವರು ವಿಶ್ವಾಮಿತ್ರರ ನಿಶಿತಾಯುಧಗಳಿಂದ ಕ್ಷಣ ಮಾತ್ರದಲ್ಲಿ ಹಿಂಸಿತರಾದುದನ್ನು ಕಂಡು ಶಬಲೆಯು ಪುನಃ ಹೂಂಕಾರವನ್ನು ಮಾಡಿ ಯವನರಿಂದ ಕೂಡಿದ ಭಯಂಕರವಾದ ಸಾವಿರಾರು ಶಕರನ್ನು ಪುನಃ ಸೃಷ್ಟಿಸಿದಳು. ಯವನರಿಂದಲೂ ಮತ್ತು ಶಕರಿಂದಲೂ ಭೂಮಿಯು ತುಂಬಿ ಹೋಯಿತು. ಶಕರು ಪ್ರಭೆಯಿಂದ ಕೂಡಿದ್ದರು, ಮಹಾಪರಾಕ್ರಮಿಗಳಾಗಿದ್ದರು. ಅವರ ಮೈಬಣ್ಣವು ಹೊಂಬಣ್ಣದ ಸಂಪಿಗೆ ಹೂವಿನ ಕೇಸರದಂತಿದ್ದಿತು. ತೀಕ್ಷ್ಣವಾದ ಕತ್ತಿಗಳನ್ನು ಹಿಡಿದಿದ್ದರು, ಪೀತಾಂಬರಗಳನ್ನು ಧರಿಸಿದ್ದರು. ಅಗ್ನಿಗಳಂತೆ ಜಾಜ್ವಲ್ಯಮಾನವಾಗಿ ಪ್ರಕಾಶಿಸುತ್ತಿದ್ದ ಶಕ ಯವನ ಸೈನಿಕರಿಂದ ವಿಶ್ವಾಮಿತ್ರರ ಸೈನ್ಯವು ಕ್ಷಣ ಮಾತ್ರದಲ್ಲಿ ಧ್ವಂಸವಾಯಿತು. ತಮ್ಮ ಸೈನ್ಯಗಳೆಲ್ಲವೂ ಪುನಃ ದಗ್ಧವಾದುದನ್ನು ಕಂಡು ತೇಜಸ್ವಿಗಳಾದ ವಿಶ್ವಾಮಿತ್ರರು ಅನೇಕ ವಿಧವಾದ ಅಸ್ತ್ರಗಳನ್ನು ಶಬಲೆಯ ಸೈನ್ಯದ ಮೇಲೆ ಪ್ರಯೋಗಿಸಿದರು. ಅದರಿಂದಾಗಿ ಯವನ, ಕಾಂಭೋಜ, ಬರ್ಬರರ ಸೈನ್ಯಗಳು ವ್ಯಾಕುಲಗೊಂಡವು. ಇಲ್ಲಿಗೆ 54ನೆಯ ಸರ್ಗವು ಮುಗಿಯಿತು.